ನಮಸ್ಕಾರ ಗೆಳೆಯರೆ, ನಾನು kirankannadiga. ಈ ವಿಡಿಯೋ ಕೊನೆ ತನಕ ನೋಡಲೇಬೇಕು. ಕೆಳಗಡೆ ಒಂದು ಫೋಟೋ ಹಾಕಿದ್ದೀನಲ್ಲ, ನೀವು ನೋಡ್ತಿರ್ಬೋದು. ಈ ಒಂದು ಪುಟ್ಟ ಕಂದಮ್ಮನ್ನ ನೀವು ನೋಡ್ತಾ ಇದ್ರೆ ಎಂಥವ್ರಿಗೆ ಆಗಿರಲಿ ಕಣ್ಣೀರು ಬರೋದಂತೂ ಗ್ಯಾರಂಟಿ ಕಣ್ರಿ. ಈ ವಿಡಿಯೋದಲ್ಲಿ ಒಂದು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಪ್ರತಿಯೊಬ್ಬರು ಪೋಷಕರು ತನ್ನ ಮಕ್ಕಳನ್ನ ನೀವೇ ಸ್ಕೂಲಿಗೆ ಕರ್ಕೊಂಡೋಗಿ ಕರ್ಕೊಂಬನ್ನಿ ಅಂತ ಕೇಳ್ಕೊತೀನಿ. ಪಾಪ ಕಣ್ರಿ, ಯಾರೋ ಸೂಳೆ ಮಗ ಗೊತ್ತಿಲ್ಲ, ಸಿಕ್ಕಿದ್ರೆ ಮಾತ್ರ ಅಲ್ಲೇ ಪಬ್ಲಿಕಲ್ಲಿ ತುಂಡು ತುಂಡಾಗಿ ಕತ್ತರಿಸಿ ಹಾಕ್ಬಿಡ್ರಿ ಅವನಿಗೂ ಇದೇ ಥರ. ಅಲ್ಲ ಕಣ್ರಿ, ಈ ಒಂದು ಪುಟ್ಟ ಕಂದಮ್ಮ ಮೇಲೆ ಅತ್ಯಾಚಾರ ಮಾಡಿದನಲ್ಲ, ಎಂಥ ಸೂಳೆ ಮಗ ಇರ್ಬೇಕು. ತನ್ನ ಕಾಮುಕಗೋಸ್ಕರ ಆ ಒಂದು ಈ ಒಂದು ಪುಟ್ಟ ಕಂದಮ್ಮಗೆ ಅತ್ಯಾಚಾರ ಮಾಡಿದಾನೆ. ಈ ಒಂದು ಘಟನೆ ಆಗಿರೋದು ಎಲ್ಲಿ ಅಂದರೆ ಗುಡ್ಡಾಪುರದ ಹತ್ತಿರ ಕರೆಜಿಗೆ ಅನ್ನುವ ಒಂದು ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದೆ. ಈ ಒಂದು ಪುಟ್ಟ ಕಂದಮ್ಮನಿಗೆ ತುಂಡು ತುಂಡಾಗಿ ಕತ್ತರಿಸಿ ಟ್ರಂಕಲ್ಲಿ ಇಟ್ಟಿದ್ನಂತೆ. ಅಲ್ಲ, ಕೈಯೆಲ್ಲ ಕತ್ತರಿಸಿದಾನಲ್ಲ, ಎಂಥ ಸೂಳೆ ಮಗ ಇರ್ಬೇಕು ಹೇಳಿ ಅವನ್ನ. ಇವನ್ನ ಅಲ್ಲಿರೋ ಗ್ರಾಮಸ್ಥರು ಏನ್ ಮಾಡ್ಬೇಕು ಹೇಳಿ, ಪೊಲೀಸ್ ಕಂಪ್ಲೇಂಟ್ ಕೊಡೋಕ್ಕಿಂತ ಮುಂಚೆ ಇವನ್ನ ಹಿಡಿದ್ಬಿಟ್ಟು ಕಂಬಕ್ಕೆ ಕಟ್ಟಿ ಪ್ರೈವೇಟ್ ಪಾರ್ಟ್ಸ್ನ ಕಟ್ ಮಾಡಬೇಕು. ಅವಾಗ ಬೇರೆಯವ್ರಿಗೆ ಹೆಣ್ಮಕ್ಳಿಗೂ ಮುಟ್ಟಲ್ಲ. ತಿರ್ಗಾ ಈ ಥರ ಮಾಡೋಕ್ಕೆ ಮುಂದೆ ಯೋಚನೆ ಮಾಡ್ತಾರೆ, ಈ ಥರ ಮಾಡ್ತಾರಲ್ಲ, ಈ ಥರ ಮಾಡಿದ್ರೆ ನಾವು ತಪ್ಪು ಮಾಡಿದ್ರೆ ಈ ಥರ ಮಾಡ್ತಾರೆ ಅಂತ. ಅವಾಗ ಬುದ್ಧಿ ಬರುತ್ತೆ. ಇಲ್ಲ ಪೊಲೀ ನಮ್ಮ ಪೊಲೀಸ್ ಅಧಿಕಾರಿಗಳು ಇವನಿಗೆ ಪಬ್ಲಿಕ್ ರೋಡಲ್ಲಿ ನಿಲ್ಲಿಸಿ ಎನ್ಕೌಂಟ್ರ್ ಮಾಡಬೇಕು, ಗುಂಡೇಟ್ ಮಾಡಬೇಕು. ಇಂಥ ನನ್ನ ಮಕ್ಳು ಅಲ್ಲ ಕಣ್ರಿ. ಇವಾಗ ಹೇಳಿ, ನಮ್ಮ ಸಂವಿಧಾನ ನಮ್ಮ ಕಾನೂನು ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ಲ. ಇಂಥ ಹಲಸು ಕಾನೂನು ಸಂವಿಧಾನ ಬೇಕಾ ನಮಗೆ? ಪಾಪ ಕಣ್ರಿ, ಈ ಒಂದು ಪುಟ್ಟ ಕಂದಮ್ಮನಿಗೆ ನ್ಯಾಯ ಸಿಗಲೇಬೇಕು. ಈ ಒಂದು ಪುಟ್ಟ ಕಂದಮ್ಮನ ಆತ್ಮಕ್ಕೆ ಎಲ್ಲರಿಂದನೂ ಶಾಂತಿ ಸಿಗಲಿ. ಈ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ. ಜೈ ಶ್ರೀರಾಮ್.